ಇಲ್ಲ.
ನಿಜ ಹೌದಲ್ಲ ಮತ್ತೆ?
ಏ ನಿಜನೋ ಮಾರಾಯ, ಇದನ್ನ ನಿಮ್ಮ ಅವ್ವಾಗೂ ಹೇಳಿ ನೋಡ, ಆಗಲೇ ಬಂದ ಕೂಡಲೇ.
ನಿಜ ಹೌದಲ್ಲ?
ಏ ನಿಜನೋಪ್ಪ.
ಅಯ್ಯೋ, ಹಂಗಾರ ನಾಳೆ ಹೋಗೋಣ.
ಹಾಂ, ಏ ನಾಳೆ ಹೋಗೇ ಬಿಡೋಣ. ಈಗ ಕೆಲ್ಸಕ್ಕೆ ಏನು ಮಾಡಿದೆ, ಹೋಗಿ ಬಂದಿಲ್ಲ ಅವತ್ತ?
ಏ ರಜಾ, ಇವತ್ತು ರಜಾ, ನಾಳೆ ರಜಾ.
ಏ ಅಲ್ಲ ಇವನ.
ನಾ ಮೊದಲು ರೆಡಿ ಆಕ್ಕೇನು. ಹ್ಮ್ ಯವ್ವ,
ಹೋಗ್ಬಾ.
ಲಘು ರೆಡಿ ಆಗ್ರಿ ಬೇ. ಏ ಅಪ್ಪ ಎಲ್ಲೋಗ್ಯಾನ?
ನಿಂದಿರ್ಬೇಕ. ಅದಾರ ಅವರು ಅದಾರ. ಸಾಕ್ಷಿ
ಈಗ ನನಗೆ ಹೆಣ್ಣು ನೋಡಕ್ ಹೊಂಟ್ರು, ಅಪ್ಪ ನೋಡಕ್ ಹೊಂಟ್ರು?
ಅವರು ರೆಡಿ ಆಗತ್ತಾರ.
ಏನು ಅಪ್ಪ ಯಪ್ಪ ಅಲಾ, ನೀ ನನಕ್ಕಿಂತ ಬರ್ಜರಾಗಿ ಬಿಡ.
ಏ ಬನ್ನಿಪ್ಪ, ಬಂದೆ, ರೆಡಿ ಆದ್ ನೋಡಿದೆ. ಹ್ಞೂ ಹಾಂ, ಮತ್ತು ಮಗಂದ ಕನ್ಯಾ ನೋಡಕ್ಕೆ ಹೊಂಟವ, ಬಾ.
ಇದೇ ನಾನು ನೋಡಕ್ ಹೊಂಟ್ರು. ಲಘು ಲಘು ಬರ್ರಿ ಸಾಕ್ಷಿ, ಬರ್ರಿ.
ಸಾಕ್ಷಿ ಕರಿ. ಏ ಸಿಂಗಾರಿ, ಹ್ಞೂ ಬಾ, ದೌಡ್ ಬಾ, ಮಗ
ಹಾ ಬನ್ನಿ
ಏ ಬರ್ರಿ ಬೇ,
ಅವಸರ ಮಾಡತ್ತಾನ ಬಾ.
ಬರ್ರಿ.
ಬರ್ರಿ ಲಘು ಲಘು ಬರ್ರಿ.
ಹಾಂ ನಡಿ. ನೋಡ್ದ ಆ ಕನ್ಯಾ ನೋಡಕತ್ತಿಲ್ಲ, ಹೆಲ್ಮೆಟ ಬಿಟ್ಟಾನ.
ಹಾ ಹೆಲ್ಮೆಟ್ ತಗೋ.
ತೋ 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 ತೊಂಬರ್ರಿ ಲಘುನ ತೊಂಬರ್ರಿ.
ಎಟ್ಟ ಅರ್ಜೆಂಟ್ ಐತಿ.
ಹ್ಞೂ ನೋಡುವ, ನಿಮ್ಮ ಅಣ್ಣಂದು ಅರ್ಜೆಂಟ್ ಕೈ ಚೀಲ ನೋಡಿ ನಿನ್ ಕೈಯಾಗ ಕೊಟ್ಟಂದ.
ಏ ಬಾರವಾ, ತೊಂಬ ಲಘು ಲಘು ನಡ್ರಿ. ಹಾಂ ತೊಂಬರ್ರಿ, ನಾನೇ ಎಲ್ಲ ಹಿಡ್ಕೋತೇನೆ.
ಹಾಂ ಬರೋಬ್ಬರಿ ತೊಂದ್ರೆ.
ಯಪ್ಪ ಎಲ್ಲ ತೊಗೊಂಡೇನು ಬರ್ರಿ ಲಘು.
ಹಾಂ ಕೀಲಿ ಹಾಕೋತಂತ ತಡಿ.
ಸಾಕ್ಷಿ ಲಘು ಲಘು ನಡ್ರಿ. ಯವ್ವ
ಅಲ್ಲ ಕೀಲಿ ಹಾಕೊಂಡ್ ಬರ್ನ.
ಒಮ್ಮೆ ಕೈಯ ಇಸ್ಕೋತಿ ಮತ್ ಸಾಕ್ಷಿ ನೀ ಹಿಡ್ಕೋ ಅದನ್ನ.
ಇಲ್ಲ ತೋ ಯವ್ವ ಇಟ್ಕೋ ಇಲ್ಲ, ಅಪ್ಪ ಕರ್ಕೊಂಡ್ ಬರ್ತೇನೆ. ಲಘು ಲಘು ನಡ್ರಿ ಯಪ್ಪ, ನಡ್ರಿ.
ಹ್ಮ್ ಕರ್ಕೊಂಬಾ ನೀ.
ಹಾಂ ತಡಿ, ಕೀಲಿ ಹಾಕತ್ತಂತ ತಡಿಯಪ್ಪ.
ನೀವು ಹೇಳ್ತೇನೆ, ನಾ ಹಾಕ್ತೇನೆ ನಡಿಯಪ್ಪ.
ಏ ಬೇಡ, ನಿನ್ನ ಹಾಕ್ತೇನೆ.
ಬರ್ರಿ ಲಘು ಲಘು ಬರ್ರಿ.
ಹ್ಞೂ ನಡಿ.
ಅಣ್ಣಗ ಭಾಳ ಅರ್ಜೆಂಟ್.
ಏ ಅಣ್ಣಂದು ನಿಮ್ಮ ಅಣ್ಣಂದು ಅರ್ಜೆಂಟ್ ಭಾಳ ಆಯ್ತು ಬಿಡುವ.
ಏನಾಯ್ತು ಮುಂದೆ ಮರಿಯಬ್ಬ, ನಡ್ರಿ.
ಇಲ್ಲೇ ನೋಡಿ. ಹಾಂ ತಡಿ.
ಅಲ್ಲೇ
ಇದಾವಪ್ಪ ಮನೆ. ಹ್ಞೂ
ಭಾರಿ ಇತ್ತು.
ಬರ್ರಿ ಒಳಗ್ ತೋರಿ ನೀರ್.
ಕೊಡ್ ತಗೋ.
ಹ್ಞೂ ಬರ್ರಿ, ನಡಿ ನಡಿ ಒಳಗೆ ನಡಿ.
ತಂಗಿ ಬಾ. ಏನು ಓಣಿ ಹೆಂಗ ನೀವು ಲಗು ಲಗು.
ನಿಂದ ಅರ್ಜೆಂಟ್ ಐತಿ ನಂದು. ತೋರಿ ನೀರು.
ಹ್ಞೂ
ಆರಾಮ್ ರೀ?
ಏ
ಹಾಂ ಆರಾಮ.
ಹ್ಞೂ, ಆರಾಮ್ ನೋಡ್ರಿ, ಆರಾಮದೀವಿ.
ಆರಾಮದಾರ, ನೀವು ಆರಾಮದಿರಿ?
ಹಾಂ ರೀ, ಆರಾಮದೇವ್ರಿ.
ಹ್ಞೂ ತಗೋ ಕುಡಿ ನೀರು.
ಹಾಂ ಸರ್.
ತಡ್ಕೋ ತಡ್ಕೋ ತೋರಿಸ್ತಾನೆ ತಡ್ಕೋ. ಹ್ಞೂ ತಗೋ ಚಾ ತಗೋ ಕುಡಿ.
ತೋರಿ ಚಾ. ತೋರಿ ಚಾ.
ಭಾಳ ಹಾಕಿರಿ ಇವ ಚಾ ನೀವು.
ಹ್ಞೂ ಚಾ ಭಾಳ ಹಾಕ್ಯಾರ.
ಹ್ಞೂ,
ಚಾ ಅಲ್ರಿ.
I I ತಗೋರಿ.
ಏ ಬ್ಯಾಡ್ರಿ.
ಏ
ಚಾ ಕುಡಿದಿಲ್ಲ ತೋರಿ, ಒಂದು ಅಡ್ಕೆ ಹೋಳು ಹಾಕೋದಿಲ್ರಿ.
ಚಾ ತಗೋರಿ ಚಾ. ಏನು ಹುಡುಗಿ ಬಂದು ಕೊಡ್ಲಿದ್ದಕ್ಕೆ ಏನು ಬೇಜಾರಾಗತ್ತತ್ರಿ?
ವಾ.
ತಗೋ ಚಾ ಕುಡಿಯುವ, ಹಂಗೆ ಅನ್ಬೇಡ.
ತಗೋರಿ.
ಇಷ್ಟು ಬ್ಯಾಡ್ರಿ, ಭಾಳ ಆಕೇತ್ರಿ ಅದ್ರಿ.
ಏ ಇಲ್ಲ ತಗೋರಿ, ಇಲ್ಲ ತಗೋರಿ. ಒಂದು ವಾ ಖಾಲಿ ವಾಟಿ ತರ್ತೇನೆ ತಡ್ರಿ.
ಏ ಬೇಡ ಸಾಕು, ಇನ್ನಟ್ಟು ಹಾಕಲಿ. ಏನು ಹುಡುಗಿ ಗದ್ದಲ ಚಾನ ಕುಡಿವಲ್ಲ ನೋಡಿ ಸಲಾನಿ. ಹ್ಞೂ ಹ್ಞೂ
ತಡ್ಕೋಟ.
ನೋಡು ಆತ್ರ ಭಾಳ ಐತೆ ಅಣ್ಣ.
ಹ್ಞೂ ನೋಡುವ ಸಾಕ್ಷಿ ಹಿಂಗೆ ಮಾಡ್ತಾ.
ಹ್ಞೂ ಮತ್ತು ನೀವೇ ಹೇಳಿರಲ್ಲೋ. ಅಲ್ಲಿ ಬಿ ನೀರು ಕುಡಾಕು ಅವ್ರ ವಾನ ಬಂದ್ಲ, ಚಹಾ ಕುಡಾಕು ಅವ್ರ ವಾನ ಬಂದ್ಲ.
ಹ್ಞೂ,
ಹುಡುಗಿ ತೋರಿಸ್ತಾರೋ ಏನು ಹಂಗೆ ಹೋಗೋದಾಕೇತು ನಾವು?
ನೀ ಮುಂದಿರ್ತ ಮಾತಾಡ್ಬೇಡ, ನಿಂದ್ರಟ. ಯಾಕಂದ್ರೆ ಈಗ ಏಕದಮ್ಮ ಎಲ್ಲ ನೀನು ಕೇಳ್ಕೊ ಮಟಾನು ಹುಡುಗಿ ತೋರ್ಸುದಿಲ್ಲ ಹೆಚ್ಚಾನ ಹೆಚ್ಚ. ಅದಕ್ಕೆ ತಡ್ಕೋ ನೀಟ ಮನುಷ್ಯ.
ತಡಿ, ಯಾಟ್ಯಾಕೆ ಅರ್ಜೆಂಟ್ ಮಾಡತ್ತಿ? ಅವರು ಬರಲಿ ತೋರಿಸ್ಲಿ.
ಹೇ ಅಲ್ಲ,
ಹಾಂ
ನೋಡುನು.
ಹಂಗಲ್ಪ,
ಹ್ಞೂ
ಹ್ಞೂ,
ಎರಡು ಮೂರು ಸತ ಬಂದ್ರಪ್ಪ, ಹುಡುಗಿನ ತೋ ಇನ್ನೂ ಬರಲಿಲ್ಲ, ಅದಕ್ಕೆ ಕೇಳಿದ್ನಿ.
ಈ ಈ ಕರ್ಕೊಂಬ ಅಂತ ಹೇಳೋನ್ ತಡಿ, ಈಗ ಬರಲಿ ಅವ್ರು. ಹಾಂ
ಕೇಳಿ ಬೇ.
ನಿಂದ್ರಿ, ಬರಲಿ. ಬಂದಿಂದ ತೋರಿಸ್ರಿ ಹುಡುಗಿ ಅಂತ ಕೇಳೋಣ.
ಹ್ಞೂ ಕೇಳು.
ಅದಕ್ಕೇನು ಮತ್ತೆ ಇನ್ನು ಕೇಳಾಕ ಬಂದೇವಿ, ನೋಡಾಕ ಬಂದೇವಿ, ತೋರಿಸ್ತಾರ.
ಹ್ಞೂ ಹ್ಞೂ
ಹ್ಞೂ
ಇನ್ನು ಅವರು ಏನದಾವ ರೂಲ್ಸ್ ಕೇಳೋಣಂತ.
ಕೇಳಕ್ಕೆ ಬರೋದಿ.
ಆಪ
ನೋಡು, ಹುಡುಗ ಬಂಗಾರ ಹಂಗದನ ಅಂತ ಹೇಳಟ.
ಹ್ಞೂ ಬಂಗಾರ ಗಟ್ಟಿ ಬಂಗಾರ ಐತೆ, ಅವ್ರು
ಬಂಗಾರ ಹಂಗ ಅದೇನು ಮತ್ತೆ ನೋಡೋದಿಲ್ಲ ಅವರು. ಹಾಂ,
ಹ್ಞೂ
ನೋಡ್ತಾರೆ.
ನೋಡೇ ನೋಡ್ತಾರ.
ಹ್ಞೂ
ಹ್ಞೂ ಹೆಣ್ಸಮ್ಮದನ್ನ.
ಹ್ಞೂ ಅವ್ರಿಗೆ ಬಾ ಅಂತ ಹೇಳ್ಬಿಡ್ರಂಗೆ.
ಅಕ್ಕಾರ ಬರ್ರಿ ಇಲ್ಲೇ.
ಕುಡಿದ್ರೇನ್ರಿ?
ಹಾಂ, ಚಾ ಕುಡ್ದೀವ್ರಿ.
ಹ್ಞೂ ಚಾ ಕುಡ್ದೇವು.
ಆರಾಮ್ ರೀ?
ಹಾಂ, ಆರಾಮ್ ನೋಡ್ರಿ, ಆರಾಮ
ಹಾಂ
ದೂ ಹಾಂ ರೀ.
ಬಂದೀವ್ರಿ. ಏನಿಲ್ರಿ, ಮಕ್ಳು ಎಷ್ಟು ರೀ ನಿಮ್ಗೆ?
ನಮಗೆ ಒಂದು ಹುಡುಗ ರೀ, ಒಂದು ಹುಡುಗಿ ಐತ್ರಿ. ಎರಡು ಮಕ್ಕಳು ರೀ.
ಹೌದೇನ್ರಿ, ಎರಡು ಮಕ್ಳು.
ಹ್ಞೂ
ಹಾಂ ರೀ.
ಹಾಂ ಹಾಂ, ಅದ ಹುಡುಗಿ ಐತಂದ್ರಿ
ಹ್ಞೂ
ಹಾಂ ರೀ.
ನೋಡಾಕ ಅಂತೇಳಿ ಬಂದೀವ್ರಿ, ನಮ್ಮ ಮಗಾರಿ ಇವ್ರ.
ಇವ ನಮ್ಮ ಮಗ ರೀ.
ಹಾಂ ರೀ, ನಮಸ್ಕಾರ ರೀ.
ಈಕಿ ಈಕಿ ನನ್ನ ಹೆಂಡ್ತಿ,
ನಮಸ್ಕಾರ.
ಹ್ಞೂ, ನಮಸ್ಕಾರ ರೀ.
ಹಾಂ ರೀ, ನಮಸ್ಕಾರ ರೀ.
ಆಕಿ ಮಗಳು ರೀ ಸಣ್ಣ ಆಕೆ.
ಹಾಂ ರೀ.
ಇವ ದೊಡ್ಡವ ರೀ.
ಹಾಂ ರೀ.
ಈಗ ಇವ ಎಲ್ಲ ಸಾಲಿ ಕಲ್ತ ಈಗ ಅಲ್ಲೇ ಫ್ಯಾಕ್ಟ್ರಿಯಾಗ ನೌಕರಿ ಮಾಡತ್ತಾನ ರೀ.
ಹಾಂ ರೀ. ಹಾಂ ರೀ.
ಅದಕ್ಕೆ ಇವಂಗ ಕನ್ಯಾ ನೋಡಕ್ಕೆ ಬಂದಿದ್ವಿ ನೋಡ್ರಿ.
ಹಾಂ ಹಾಂ.
ನಿಮ್ಮ ಹುಡುಗಿ ಏನು ಮಾಡ್ತೈತೆ ರೀ?
ನಮ್ಮ ಹುಡುಗಿ ಇನ್ನೂ ಕಲ್ಯಾತಾಳ್ರಿ, ನರ್ಸಿಂಗ್ ಮಾಡಾತಾಳ್ರಿ.
ಹ್ಞೂ ನರ್ಸಿಂಗ್ ಮಾಡತ್ತಾನ ರೀ.
ಹಾಂ ರೀ.
ಏ ಚಲೋ ಆತು ನೋಡ್ರಿಪ್ಪ.
ಪಾ ತೋರಿಸ್ತಾನೆ, ಲೇಟ್ ಆತ.
ಹ್ಞೂ ತೋರಿಸ್ತಾರೆ ತಡಿ, ಅಟ್ಯಾಕ್ ಗಡಬಡಿ ಮಾಡತ್ತಿ? ಕೇಳತ್ತಾರಲ್ಲ, ಅದೇ ಮಾತುಕತೆ ನಡ್ದೈತಿ ಈಗ.
ಅಲ್ಲ, ಹುಡುಗಿ ಕರಿ ಅಂತ ಹೇಳಿ ನಾನು ಪಟ್ನ.
ಹ್ಞೂ ಹೌದಾ?
ಹ್ಞೂ.
ಹುಡುಗಿ ಕರಿತೀರೇನ್ರಿ ಅಕ್ಕಾರ?
ಹುಡುಗಿ ತೋರಿಸ್ತೇವೆ ಬಿಡ್ರಿ, ಆದ್ರ ಹುಡುಗಿ ಏನು ಕೆಲಸ ಮಾಡ್ತಾನ್ರಿ?
ಹಾಂ, ಹುಡುಗ ಏನು ನೋಡಿರಿ, ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾನೆ ರೀ.
ಹಾಂ ರೀ.
ಕಂಪ್ನಿ ಐತ್ರಿ, ಅದ್ರಾಗ ನನ್ನ ಜೊ ನಾನು ಅಲ್ಲೇ ಮಾಡ್ತೇನೆ ರೀ ವರ್ಕ, ಮಗನೂ ಅಲ್ಲೇ ಮಾಡ್ತಾನೆ ರೀ.
ಡಿಗ್ರಿ ಪೂರ ಮುಗ್ ಮುಗ್ಸ್ಯಾರ.
ಹ್ಞೂ, ಎಜುಕೇಷನ್ ಅಂತ್ರಿ ಡಿಗ್ರಿ ಪೂರ್ತಿ ಐತ್ರಿ. ಅದರ ಸಂಬಂಧ ಈಗ ಅಲ್ಲೇ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೊಂಟಾನ ಅವನು.
ನಾ ಅಪ್ಪರ ಜೋಡಿನ ಹೋಗ್ತೀನಿ ರೀ ನಾನು ಕೆಲ್ಸಕ್ಕೆ ರೀ.
ಈಗ ನೀವು ಹುಡುಗ ಕಂಪ್ನಿ ಒಳಗೆ ಕೆಲಸ ಮಾಡ್ತಾನಂತೀರಿ. ಈಗ ನಮ್ಮ ಮನೆಯವರು ನೌಕರಿ ಮಾಡ್ತಾರ್ರಿ.
ಹ್ಞೂ
ನಮ್ಮ ಹುಡುಗರ್ನು ನಾವು ಚಲೋ ಕಲ್ಸಾತೇವ್ರಿ. ಈಗ ನಮ್ಮ ಇರಾಕ್ ಒಬ್ಬಾಕೆ ಮಗಳ್ರಿ, ನಮಗೂ ನೌಕರಿ ಹುಡುಗಗ ಕೊಡ್ಬೇಕಂತ ಮಾಡೇವ್ರಿ ನಾವು.
ಹ್ಞೂ ಹೌದಾ ರೀ.
ಮತ್ತು ಈಗ ನೀವು ಕಂಪ್ನಿ ಕೆಲಸ ಅಂತ ಹೇಳ್ತೀರಿ, ನಾವು ನೋಡಿದ್ರೆ ನೌಕರಿ ಹುಡುಗಗ ಕೊಡ್ಬೇಕಂತ ಆಸೆ ಇಟ್ಕೊಂಡೇವ್ರಿ. ಮತ್ತು ನಿಮ್ಮದು ಹೊಲ ಅದು ಎಷ್ಟು ಐತ್ರಿ?
ನೋಡಿರಿ, ನಮ್ದು ಖರೆ ಹೇಳ್ಬೇಕಂದ್ರೆ ಹೊಲ ಇಲ್ಲ ರೀ, ಮನೆ ಇರೋದು ಒಂದು ಮನೆ ಐತ್ರಿ. ನಾವೆಲ್ಲ ದುಡ್ಕಿ ಮೇಲೆ ಎಲ್ಲರೂ ಬಾಳೆ ಮಾಡತ್ತೇವೆ ರೀ. ಏನಿಲ್ಲ ರೀ, ಇವು ಈಗ ನಾನು ದುಡಿತೇನೆ ರೀ, ಈಗ ಇವು ಕೆಲ್ಸಕ್ಕೆ ಇವು ದುಡಿತಾನೆ. ಈಕೆ ಒಬ್ಬಾಕಿ ಶಾಲಿ ಕಲಿಯತ್ತಾಳೆ ರೀ. ಈಗ ಇವರು ಮನ್ಯಾಗ ಇರ್ತಾರೆ ರೀ, ಮನೇದು ದೇಖರೇಖೆ ಎಲ್ಲ ನೋಡ್ಕೋತಾರೆ ರೀ. ಇಷ್ಟ ಐತ್ರಿ ನಮ್ಮ ಮನೆ ಬಾಳೆ. ಅದಕ್ಕೆ ನಮ್ಮ ಹುಡುಗ ಒಂದು ಕನ್ಯಾ ಕೊಟ್ರೆ ಪುಣ್ಯ ಆಕತ್ ನಿಮ್ಗೆ.
ನಮ್ಗೆ ಏನೂ ಇಲ್ಲಂದ್ರೂ ಹತ್ತು ಎಕರೆ ಹೊಲ ಐತ್ರಿ. ನಮ್ಮ ಮನೆಯವರು ನೌಕರಿ ಮಾಡ್ತಾರ್ರಿ, ಬೇಕಾದಂಗೆ ಮನೆ ಐತ್ರಿ. ಮತ್ತು ಈಗ ನಿಮ್ಮದು ಮನೆ ಐತೆ ಅಂತೀರಿ, ಕಂಪ್ನಿ ಅಂತೀರಿ, ನಮ್ಮ ಮನ್ಯಾಗ ಒಪ್ಪಂಗಿಲ್ರಿ. ಯಾಕಂದ್ರೆ ನಮಗೆ ನೌಕರಿ ಹುಡುಗನ ಬೇಕ್ರಿ. ಬೇಕಾರೆ ಅವ್ನು ಐದು ತೊಲಿ ಬಿಟ್ಟು ಹತ್ತು ತೊಲಿ ಬಂಗಾರ ಕೇಳ್ರಿ, ನಾ ಕೊಡ್ತೇನೆ. ಆದ್ರೆ ನಮಗೆ ನೌಕರಿ ಹುಡುಗನ ಬೇಕ್ರಿ. ಈಗ ನಾವು ನೌಕರಿ ಮಾಡೋ ಹುಡುಗಗ ತೋರಿಸ್ತೇವ್ರಿ ಹುಡುಗಿನ. ಈ ಕಂಪ್ನಿ ಕೆಲಸ ಮಾಡೋರಿಗೆ ನಾವು ತೋರ್ಸಂಗಿಲ್ರಿ.
ಈ ಕಂಪ್ನಿ ಕೆಲಸ ಮಾಡೋರಿಗೆ ಹೆಣ್ಣು ಕೊಡಬಾರ್ದು ಅನ್ನೋದಂತೂ ಏನೂ ಇಲ್ಲ. ಅದು ಒಂದು ಗೌರ್ಮೆಂಟ್ ನೌಕರಿ ಇದ್ದಂಗನ.
ಹ್ಞೂ
ವರ್ಷಕ್ಕೆ ಯಾ ಬೋನಸ್ ಕೊಡ್ತಾರೆ ರೀ.
ಹ್ಞೂ
ಆಮೇಲೆ ಎರಡು ಹೊತ್ತು ಕೆಲಸ ಮಾಡಂದ್ರು ಮಾಡ್ತಾರೆ, ಹಗಲಿ ರಾತ್ರಿ ಕೂಡ ಕೆಲಸ ಮಾಡ್ತಾರೆ ರೀ. ಹಾಂ, ನೀವು ಗೌರ್ಮೆಂಟ್ ನೌಕರಿನ ಬೇಕಂತಂದ್ರೆ ಈಗ ದುನಿಯಾದಾಗ ಗೌರ್ಮೆಂಟ್ ನೌಕರಿ ಅನ್ನೋದು ಮರ್ತ ಬಿಡೋದಾಗೈತೆ ರೀ.
ಹ್ಞೂ ಕಂಪ್ನಿ ಕೆಲಸ ಸಿಗೋದು ವಜ್ಜೆ ಅವ್ರಿಗೆ.
ಹ್ಞೂ, ವಜ್ಜಾಗ್ಯಾವ್ರಿ. ಗೌರ್ಮೆಂಟ್ ನೌಕರಿ ಎಲ್ಲಿ ಸಿಗ್ಬೇಕ್ರಿ?
ಹ್ಞೂ, ಗೋರ್ಮೆಂಟ್ ನೌಕರಿ ಎಲ್ಲಿ ಸಿಗಬೇಕು? ಎಲ್ಲರಿಗೆ ಎಲ್ಲಿ ಕೊಟ್ಕೊಂತ ಹೋಕಾರ್ರಿ ಅವರು ರೀ. ಎಂತೆಂಥ ಕಲತ್ ಹುಡುಗರು ಬೀದಿ ಬೀದಿ ಅಡ್ಡಾಡತ್ತಾವೆ ರೀ.
ಅಡ್ಡಾಡಕತ್ತಾರ್ರಿ.
ಅದಕ್ಕೆ ನೋಡಿರಿ, ವಿಚಾರ ಮಾಡಿರಿ ನೀವು.
ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ನಿಮ್ಮ ಮಗಳನ್ನ ತೋರ್ಸಿದ್ರೆ ಅನುಕೂಲ ಆಕತಿ.
ನಾನು ಭಾಳ ಟ್ರೈ ಮಾಡೀನಿ ರೀ ಗೌರ್ಮೆಂಟ್ ನೌಕರಿಗೆ. ನಮ್ಮ ಅವ್ವ ನಮ್ಮ ಅಪ್ಪ ಅಪ್ಲಿಕೇಶನ್ ಹಾಕಿ ಹಾಕು ಅಂತೇಳಿ.
ಏ ಅಪ್ಲಿಕೇಶನ್ ಅದು ಹಾಕ್ಯಾನ್ರಿ ಮತ್ತೆ ಎಲ್ಲ ನೌಕರಿಗೆ ಬಂದರೂ ಬರ್ಬೋದು ರೀ.
ಮತ್ತು ಹೇಳಕ್ಕೆ ಬರೋದಿಲ್ಲ ರೀ, ಬಂದರೂ ಬರ್ತೈತೆ ರೀ. ಈಗ ಅಪ್ಪಾರ ಜೋಡಿನ ಹೊಂಟೇನಿ ರೀ ನಾನು ರೀ.
ಹ್ಞೂ.
ನಮಗೆ ನೌಕರಿ ಹುಡುಗನ ಬೇಕ್ರಿ. ಈಗ ನಾವು ನೌಕರಿ ಮಾಡೋ ಹುಡುಗಗ ತೋರಿಸ್ತೇವ್ರಿ ಹುಡುಗಿನ. ಈ ಕಂಪ್ನಿ ಕೆಲಸ ಮಾಡೋರಿಗೆ ನಾವು ತೋರ್ಸಂಗಿಲ್ರಿ.
ಅಲ್ಲಕ್ಕ, ನಾನು ನಿಮ್ಮ ತಮ್ಮ ಅದ ಅಂತ ತಿಳ್ಕೊ. ಯಾಕಂದ್ರೆ ಈ ರಿಕ್ವೆಸ್ಟ್ ಮಾಡ್ಕೋತೇನೆ, ಯಾಕಂದ್ರೆ ನಮ್ಮಂಥ ಫ್ಯಾಕ್ಟ್ರಿ ಹೋಗಾರ ಅಂತೇಳಿ ನೀವು ಕೊಡಾತಿಲ್ಲ ಹೆಣ್ಣು. ಹಾಂ, ಎಲ್ಲ ಗೌರ್ಮೆಂಟ್ ಜಾಬ್ ಅಂತೇಳಿ ಎಲ್ಲರಿಗೂ ನೀವು ಹಂಗೆ ಅನ್ಕೊಂಡ್ ಕುಂತ್ರೆ ನಮ್ಮಂಥ ಯುವಕರು ಇನ್ನೂ ಸಾಕಷ್ಟು ಜನ ಅದಾರ. ದಯವಿಟ್ಟು ನೀವು ಏನು ಹೆಂಗೆ ನಿನ್ನ ಮಗಳನ್ನ ಬಂಗಾರದಂಗೆ ನೋಡ್ಕೋತೇನೆ ನಾ. ಫ್ಯಾಕ್ಟ್ರಿ ಹೋಗೋ ಖರೆ, ನಾನು ಸಾಕಷ್ಟು ಏನು ಅಪ್ಲಿಕೇಶನ್ ಹಾಕೇನಿ ಗೌರ್ಮೆಂಟಕ್ಕೆ. ಇಂದ ನಾಳೆ ಏನಾರು ನಮಗೂ ಒಂದು ಆಸರೆ ಆಕೈತೆ ಅನ್ನೋ ಭಾವನೆ ಇಟ್ಕೊಂಡು ನಾನು ಈಗ ಸದ್ಯ ಫ್ಯಾಕ್ಟ್ರಿ ಹೊಂಟೇನೆ. ಫ್ಯಾಕ್ಟ್ರಿಯಾಗೂ ನನಗೇನು ಕಡಿಮೆ ಪಗಾರ ಏನಿಲ್ಲ, ಚಲೋ ಪಗಾರನ ಕೊಡ್ತಾ ಇದಾರೆ. ವರ್ಷ ವರ್ಷ ಇಂಕ್ರಿಮೆಂಟ್ ಮಾಡ್ತಾನಂತನೂ ಹೇಳಿದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೇನೆ, ನಿಮ್ಮ ಮಗಳನ್ನ ನಮ್ಗೆ ಕೊಟ್ಟು ಮದುವೆ ಮಾಡ್ರಕ್ಕ.
ದಯವಿಟ್ಟು ಬೇಜಾರಾಗಬೇಡ್ರಿ, ನಾ ಅಂತೂ ಹುಡುಗಿ ತೋರ್ಸಂಗಿಲ್ರಿ. ಯಾಕಂದ್ರ ನೌಕರಿ ಹುಡುಗಗ ತೋರಿಸ್ತೇನ್ರಿ ನಾ, ಕಂಪ್ನಿ ಅವ್ರಿಗೆ ಒಟ್ಟ ಹೆಣ್ಣ ತೋರ್ಸಂಗಿಲ್ರಿ. ಬೇಜಾರಾಗಬೇಡ್ರಿ, ನಾ ಮಾತ್ರ ನೌಕರಿ ಇದ್ರ ತೋರಿಸ್ತಿದ್ದೆ, ನೌಕರಿ ಇಲ್ಲ ಅಂತೀರಲ್ಲ, ನಂಗೆ ತೋರ್ಸಕ್ ಇಷ್ಟ ಇಲ್ಲ ರೀ.
ಅಲ್ಲ ಮಮ್ಮಿ ಪಪ್ಪ, ಮತ್ತು ಹಿಂಗಾದ್ರೆ ಹೆಂಗೆ?
ಹ್ಞೂ ಹ್ಞೂ
ಅಲ್ಲೋ, ಬಡ್ರು ಮಕ್ಕಳು ಮತ್ತು ಮದ್ವೆ ಮಾಡೋದು ಹೆಂಗೆ?
ನೋಡ್ರಿ, ಹಾಂ, ಪ್ರತಿ ಒಂದು ಕಡೆ ನೋಡಿದ್ರು ಫ್ಯಾಕ್ಟ್ರಿ ಕೆಲಸ ಮಾಡೋರನ ಅದಾರ.
ಹಾಂ, ಬರೀ.
ಅಲ್ಲ ಪಾಪ, ನೀ ಮೊದ್ಲ ಎಲ್ಲ ಹೇಳ ಕರ್ಕೊಂಬರ್ಬೇಕು ತಾನೆ.
ಹ್ಞೂ.
ಈಗ ನಾ ಎಷ್ಟು ಖುಷಿಲೇ ಬಂದಿದ್ದೆ.
ಏ ನಡಕ ಏಜೆಂಟ್ ಇದ್ದಲ್ಲ, ಅವ್ನ್ಗೆ ಹೇಳಿದ್ದೆನ, ಹಿಂಗೆ ಫ್ಯಾಕ್ಟ್ರಿ ಕೆಲಸ ಮಾಡ್ತಾರಂತ ಹೇಳ ಅಂತ ಹೇಳಿದ್ದೆನ. ಮತ್ತು ಹ್ಞೂ ಹ್ಞೂ
ನೀ ಫ್ಯಾಕ್ಟ್ರಾಗ ಕೆಲಸ ಮಾಡ್ತೀನಿ, ಕಂಪ್ಯೂಟರ್ ವರ್ಕ್ ಮಾಡ್ತೀನಿ ಫ್ಯಾಕ್ಟ್ರಾಗ, ನಾ ಎಷ್ಟು ಸಾಲಿ ಕಲ್ತೀನಿ, ಗೌರ್ಮೆಂಟ್ ನೌಕರಿ ಇಲ್ಲ ಅಂತ ಮೊದ್ಲೇ ಎಲ್ಲರಿಗೂ ಹೇಳಂತ ಹೇಳೇನು ನಾನು ನಿಂಗೆ.
ನಾ ಅದನ್ನೇ ಹೇಳಿದ್ದೆಪ್ಪ ಏಜೆಂಟ್ಗೆ. ಅವ ಇವ್ರು ಹೇಳ್ಯಾನೋ ಇಲ್ಲೋ ಯಾರಿಗೆ ಗೊತ್ತು. ಅವ್ರ ಪಾಪ ಮತ್ತು ಅವರು ಗೌರ್ಮೆಂಟ್ ನೌಕರಿ ಇದ್ದವ್ರಿಗೆ ಕೊಡ್ತಾವಂತ ಅನ್ನತ್ತಾರ. ಈಗ ಹೆಂಗೆ ಮಾಡೋದು ಮತ್ತೆ ಇನ್ನು?
ಹೆಂಗೆ ಮಾಡೋದು ಅಂದ್ರೆ ನೀವೇ ಹೇಳ್ಬೇಕೀಗ.
ಏನು ನೋಡ್ರಿ ಮತ್ತು ಇಂಥ ಬಡವರು ಇದ್ರ ಎಲ್ಲರೂ ಮದ್ವೆ ಮಾಡ್ಕೋ ಚಾನ್ಸ್ ಇಲ್ದಂಗೆ ಆಗೈತಿ ಈಗ ಜೀವನದಾಗ.
ಹ್ಞೂ.
ಅಲ್ಪ ನಮ್ಮಂಥವ್ರು ಯಾವಾಗ ಮದುವೆ ಆಗೋದು?
ಇಲ್ಲ, ಹುಟ್ಸಿದ ದೇವ್ರೇನು ಹುಲ್ ಮಿಸುಲ.
ಹಾಂ,
ಹುಟ್ಸಿದ ದೇವರು ಒಂದು ಗಂಡಿಗೆ ಒಂದು ಹೆಣ್ಣು ಜೆತ್ತು ಮಾಡಿ ಇಟ್ಟಿರ್ತಾನೆ. ಮತ್ತು ಅವ್ರ ಆಸೆ ಗೌರ್ಮೆಂಟ್ ನೌಕರಿ ಇದ್ದವ್ರಿಗೆ ಕೊಡೋದೈತಪ್ಪ. ಈಗ ಮತ್ತು ಫ್ಯಾಕ್ಟ್ರಿ ಹುಡುಗರಿಗೆ ಕನ್ಯೆ ಇಲ್ದಂಗೆ ಆಕತಿ. ಮತ್ತು ದೇವ್ರು ಏನಾರು ಮಾಡ್ತಾನೆ ಬಾ, ಮತ್ತೆ ಎಲ್ಲಾರ ಒಂದು ನೋಡೋಣ ಅಂತ.
ಇನ್ನ ಹತ್ತು ವರ್ಷ ಆದ್ರೂ ನಂಗೆ ಮದುವೆ ಆಗಂಗಿಲ್ಲ, ಎಲ್ಲಾರು ಗೌರ್ಮೆಂಟ್ ನೌಕರಿ ಅನ್ಕೊಂಡ್ ಕುಂತ್ರ
ಹ್ಞೂ
ಹ್ಞೂ.
ನಾವು ಫ್ಯಾಕ್ಟ್ರಿ ಹೋಗುವಂಥ ಹುಡುಗರ ಗತಿ ಏನು?
ನೋಡ, ಅದಕ್ಕೆ ನಾನು ನಿನಗೆ ಯಾವಾಗ ಬಡ್ಕೊಂಡೆ, ಸಾಲಿ ಕಲಿಯುವಾಗ ಇನ್ನಷ್ಟು ಚಂದ ಓದಿ ನೌಕರಿ ಪಡಿಪ.
ಕಲ್ತಾನ ಬಿಡ ಅವ್ನು ಕಲ್ತಾನು, ಆದರೂ ನೌಕರಿ ಸಿಗಬೇಕಲ್ಲ.
ಹಾಂ, ಅಲ್ಲ ಕಲಿತಾನ, ನೌಕರಿ ಸಿಗ್ಬೇಕ.
ಹ್ಞೂ
ಬಟ್ ಇನ್ನಟ್ಟು ಕಷ್ಟಪಟ್ಟು ಓದಿ ನೌಕರಿ ಹಿಡಿದಿದ್ರೆ ಈ ಪರಿಸ್ಥಿತಿ ನಾವು ಬರ್ತಿರ್ಕಿಲ್ಲ ಅಂತ ಹೇಳತ್ತನ.
ಅಪ್ಲಿಕೇಶನ್ ಹಾಕ್ಯಾ ನಾವು ನೋಡೋಣ, ನೀನು ಹಣೆ ಬರ್ದಾಗ ಗೌರ್ಮೆಂಟ್ ನೌಕರಿ ಸಿಕ್ಕಾಗ ಎಲ್ಲಾರ ಮತ್ತೆ ಒಂದು ಹೆಣ್ಣು ನೋಡೋನು.
ಹ್ಞೂ ಹ್ಞೂ.
ಮತ್ತು ಅವ್ರಿಗಾರೆ ಒತ್ತಾವತಿ ಏನು ಮಾಡೋದು, ಮತ್ತು ಅವ್ರು ಗೌರ್ಮೆಂಟ್ ನೌಕರಿ ಮಾಡೋರ್ಗೆ ಕೊಡ್ತಾರ ಅಂತಂದ್ರೆ ಮತ್ತು ಅವ್ರ ಇಷ್ಟ.
ಬೇಡ. ಹ್ಞೂ ಹ್ಞೂ.
ಅಲ್ಲವ, ನೀ ಹೇಳೋದು ಕರೆ ಐತಿ, ಇಲ್ಲ ಅನ್ನತಿಲ್ಲ. ಎಲ್ಲಾರು ಗೌರ್ಮೆಂಟ್ ನೌಕರಿ ಅನ್ಕೊಂಡ್ ಕುಂತ್ರ ನಮ್ಮಂಥ ಫ್ಯಾಕ್ಟ್ರ್ಯಾಗ, ನಮ್ಮ ಫ್ಯಾಕ್ಟ್ರ್ಯಾಗನ ಸಾವಿರಾಗಟ್ಲೆ ಯುವಕರದೇವ್ ನಾವು.
ಹ್ಞೂ
ಹಾಂ, ಮತ್ತು ಎಲ್ಲಾರು ಹಂಗ ಅನ್ಕೊಂಡ್ ಕುಂತ್ರ ನಾವ್ ಎಲ್ಲಿ ಹೋಗ್ಬೇಕು?
ಅದೇವ್ರ ಅದಾರ ಅದಾರ ಅದಾರ.
ಇಲ್ಲ ಇಲ್ಲ, ದೇವರ ಎಲ್ಲರಿಗೆ ಒಂದು ಗಂಡಿಗೆ ಒಂದು ಹೆಣ್ಣು ಇಟ್ಟ ಇಟ್ಟಿರ್ತಾನೆ.
ಹ್ಞೂ ಕೊಟ್ಟ ಕೊಟ್ಟಿರ್ತಾನೆ.
ಈಗ ಅವರು ಮನಸ್ಸು ಇಚ್ಛೆಪ್ಪ, ನಾವು ಅವ್ರಿಗೆ ಕಾಡಬೇಡಿ ಕೇಳಕ್ಕೆ ಬರೋದಿಲ್ಲ. ಅವ್ರು ಕೊಡ್ತೇವಂದ್ರೆ ಅಷ್ಟೇ ನಾವು ಬೇಗ್ತಾನ ಮಾಡ್ಬೇಕಾಕತಿ. ಮತ್ತು ಅವ್ರ ಮನಸ್ಸಿಲ್ಲಲ್ಲೇ ಅಂದ್ರೆ ನಾವು ಬೇಗ್ತಾನ ಮಾಡಕ್ಕೆ ಸರಿ ಆಗೋಲ್ಲ. ಅದು ಬೇಡ. ಮತ್ತು ಬೇರೆ ಕಡೆ ಎಲ್ಲಾರ ವ್ಯವಸ್ಥೆ ಮಾಡಿ ನೋಡೋಣಂತ.
ಹ್ಞೂ ಮತ್ತೆ ಎಲ್ಲಾರ ಬೇರೆ ಕಡೆ ನೋಡಿ ಬಂದ್ರಾತು.
ಬೇಡ ಬರ್ರಿ, ಮತ್ತು ನೋಡೋಣ. ಏನು ಹುಡ್ಸಿದ ದೇವ್ರು ಹೋಲ್ ಮೇಸಲು ಇರ್ತಾವೆ, ಮತ್ತು ಕನ್ಯಾ ಇರ್ತಾವೆ.
ಹ್ಞೂ
ಅವ್ರಿಗೇನು ಬೇಜಾರು ಮಾಡೋದು ಬೇಡ. ಹಾಂ, ಮತ್ತು ಅವರು ಗೌರ್ಮೆಂಟ್ ನೌಕರಿ ಇದ್ದ ಹುಡುಗಗೆ ಕೊಡ್ತಾರಂತ, ಮತ್ತು ಅವ್ರ ತಕ್ಕಂಗೆ ಅವ್ರು ನೋಡಾರಪ್ಪ.
ಯವ್ವ ನಡ್ರಿ ಬೇ, ಹೋಗು ನಡ್ರಿ.
ಹ್ಞೂ, ನಡಿಪ್ಪ ನಡಿ. ಮತ್ತೆ ಬಂದು ಕೆಲಸ ಆಗಲಿಲ್ಲ.
ಗಂಡ ಹಡ್ದಾರ ಬಾಳೆನ ಹಿಂಗ ನಡ್ರಿ.
ಎಂತಾರದಾರ ಯವ್ವ ನಮ್ಮ ಅಣ್ಣಾಗ ನಮ್ಮ ಮನೆ ನೋಡಕ್ ಚಂದ ಇಲ್ಲ. ನಮ್ಮ ಅಣ್ಣಾಗ ಒಂದು ಹೆಣ್ಣು ಹೆಣ್ಣು ಕೊಡ್ಲಿಲ್ಲ
ಬಂಗಾರ ಆಗಿದ್ದು ನನ್ನ ಮಗ
ಹ್ಞೂ, ಎಂಥ ಚಂದ ಹುಡುಗ ಇದ್ದ
ಅವ್ರು ನಮಗೆ. ನೋಡ ಹೆಂಗೆ
ನೋಡಲ್ಲ.
ನೋಡು ಬೇಡ.
ಮಾದಾರ.
ಹಾ, ಇಂಥವಂಗ ಹೆಣ್ಣು ಕೊಡ್ದ ಒಂದು ಅಡ್ಕಿ ಪೀಸ್ ಹಾಕೋತಿರ್ಕಿಲ್ಲ ಅವ್ನು, ಅಂತ ಕೂತ್ಕೊಂಡ ಕೊಡ್ದಿಲ್ಲ ಅಂದ್ರ ಅವ್ರು.
ಬಾ ಅಣ್ಣ,
ಬರ್ರಿ ಮತ್ ಮುಂದೆ ನೋಡೋಣ.
ಬೇಜಾರು ಮಾಡ್ಕೋಬೇಡ ಬಾ.
ಆತ್ಮೀಯರೇ, ಆ, ಸರ್ಕಾರದಿಂದ ಲೀಗಲ್ ಆಗಿ ಆ, ಎಲ್ಲರಿಗೂ ಸ ಕ್ರಮಬದ್ಧವಾಗಿ ಪಗಾರವನ್ನು ಏನಾದರೂ ಕೊಟ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವೆ. ಎಂಥ ಬಡ ಕುಟುಂಬಗಳು ಸತ್ಯಕ್ಕೆ ಏನೈತಿ, ಆ, ಪಗಾರ ಸಹಿತ ಕ್ರಮಬದ್ಧವಾಗಿ ಕೊಟ್ಟಂಥದ್ದಾದ್ರೆ ಸರ್ಕಾರ ಎಲ್ಲ ಕಂಪ್ನಿ ಮಾಲಕರು ಈ ಕು- ಬಡ ಕುಟುಂಬಗಳಿಗೆ ಏನೋ ಪರಿಹಾರನ ಸಿಗ್ತೈತಿ. ದಯವಿಟ್ಟು ಏನಪ್ಪ ಅಂದ್ರೆ ಯಾವುದೇ ಕಂಪ್ನಿ ಆಗಲಿ, ಸರ್ಕಾರೇತರ ಯಾವುದೋ ಆ, ಖಾಸಗಿ ಶಾಲೆಗಳು, ಕಾಲೇಜುಗಳು, ಶುಗರ್ ಫ್ಯಾಕ್ಟ್ರಿಗಳು, ಯಾವುದೇ ಕಂಪ್ನಿಗಳ ಸಹಿತಕ್ಕಾಗಲಿ ಸರಿಯಾದ ರೀತಿಯ ಪಗಾರಗಳು ಎಂಪ್ಲಾಯಿಗಳಿಗೆ ಕೊಟ್ಟಿದ್ದ ಕರೆ ಆದ್ರೆ ಈ ಈ ಸಮಸ್ಯೆಗೆ ಇವತ್ತೇನು ನೋಡಿದ್ರಲ್ಲ, ಈ ಸಮಸ್ಯೆಗಳು ಯಾರಿಗೂ ಬರಲ್ಲ ಅಂತ ಅನ್ಕೋತೀನಿ. ದಯವಿಟ್ಟು ಇಂಥದನ್ನು ಈ ವಿಡಿಯೋ ಮೂಲಕ ಏನಾದರೂ ನಮ್ಮ ಸಣ್ಣ ಪ್ರಯತ್ನದಲ್ಲಿ ಏನಾದರೂ ದೋಷಗಳು ಕಂಡು ಬಂದರೆ ದಯವಿಟ್ಟು ಕ್ಷಮೆ ಇರಲಿ.
ಎಲ್ಲರೂ ಈ ವಿಡಿಯೋ ನೋಡಿ ಲೈಕ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.